ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ಬಿಡ್ತಿದ್ದೀನಿ, ನಾಟಿ ಕೋಳಿ ಪ್ರಿಯರು ಯಾರಾದ್ರೂ ಕೂಡ ಇದ್ದಾರೆ ಹಾಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಶೇರ್ ಮಾಡಿ. ಇದಂತೂ ಪಕ್ಕಾ pure original ನಾಟಿ ಕೋಳಿ, ಆದ್ರೂ ಕೂಡ Free Range ಅಲ್ಲಿ ಬೆಳೆಸ್ತಿರೋ ನಾಟಿ ಕೋಳಿ. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ ನೀವೇ ನೋಡಿ. ಹಾಯ್, ಈ ವಿಡಿಯೋದಲ್ಲಿ ಯಾವುದೇ ಥರ ಇನ್ಫಾರ್ಮೇಶನ್ ಇಲ್ಲ, ಜಸ್ಟ್ ನಮ್ಮ ಕೋಳಿಗಳೆಲ್ಲ ಯಾವ ರೀತಿ ತೋಟದೊಳಗಡೆ ಮೇಯ್ತಾ ಇರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಜಸ್ಟ್ ರೆಕಾರ್ಡ್ ಮಾಡಿದ್ದೀನಿ, ವಿಡಿಯೋ ಮಾಡಿದ್ದೀನಿ ಅಷ್ಟೇ. ನೋಡ್ತಿರ್ಬೋದು ಎಲ್ಲ ನೋಡಿ, ಎಲ್ಲ ಯಾವ ರೀತಿ ಇದೆ ಇದೆಲ್ಲ ನೋಡಿ. ಈ ಥರ ಎಲ್ಲ ನೀವು ಅಷ್ಟು ನಿಮ್ಮ ತೋಟ ಇತ್ತು ಅಂದ್ರೆ ಈ ಥರ ಇದು ಜೊಳ್ಳು, ಭತ್ತದ್ದು ಜೊಳ್ಳು ಬರುತ್ತೆ ಗೊತ್ತಾ, ಭತ್ತ ಎಲ್ಲ ಬಡ್ದಿರ್ತಾರೆ, ಅದು ಲಾಸ್ಟಲ್ಲಿ ಕಬ್ಬಳ್ಳು ಅಂತ ಬರುತ್ತೆ ಜೊಳ್ಳು. ಅದನ್ನ ತಂದು ವೇಸ್ಟೇಜ್ ಇದು ತಂದು ವೇಸ್ಟೇಜ್ ಬಿಸಾಕಿರ್ತಾರಲ್ಲ, ಸೊ ಅದ್ರದ್ದೆಲ್ಲ ಎತ್ಕೊಂಬಂದು ಇದನ್ನ ತೋಟದೊಳಗೆ ಹಾಕೊಂಡ್ರೆ ನಮಗೆ ಗೊಬ್ಬರನೂ ಕೂಡ ಆಗುತ್ತೆ, ಕೋಳಿಗಳು ಕೂಡ ಮೇವು ಆಗುತ್ತೆ. ಅದು ನೆಕ್ಸ್ಟ್ ಮಳೆ ಹೋದಾಗ ಗೆದ್ಲಿಡಿತಿದೆ, ಗೆದ್ಲು ಬರ್ತವೆ, ಇಲ್ಲ ಅವ್ರ ಭತ್ತ ಇರುತ್ತೆ, ಭತ್ತ ತಿಂತವೆ. ನೋಡ್ತಿರ್ಬೋದು ನೋಡಿ ನಮ್ಮ ಕೋಳಿಗಳೆಲ್ಲ ಯಾವ ರೀತಿ ನಾವು ತಂದು ಹಾಕಿದೀವಿ, ಎಲ್ಲ ಕೆರ್ಕೊಂಡು ಇದೊಂದೇ ಜಾಗದಲ್ಲಿ ತಿಂತಾ ಇದೆ ನೋಡಿ. ಮತ್ತೆ ಈ ಥರ ನೆರಳಿದ್ರೆ ತುಂಬಾ ಒಳ್ಳೇದು ಕೋಳಿಗಳಿಗೆ. ಬಿಸಿಲು ಟೈಮಲ್ಲಿ ಆರಾಮಾಗಿ ತಿನ್ಕೊಂಡು ಅಲ್ಲೇ ಬೇಕಾದ್ರೆ ಮಲ್ಕೊಂಡೇ ಬಿಡ್ತವೆ ನೋಡಿ ನಮ್ಮ ಕೋಳಿಗಳೆಲ್ಲ. ನಾನು ಈ ಕೋಳಿಗೋಸ್ಕರನೇ ಈ ಥರ ಸೆಟಪ್ ಮಾಡಿರೋದು. ಫುಲ್ ನೆರಳು, ಬಿಸಿಲಿದೆ, ಬಿಸಿಲಿದ್ರೆ ಕೂಡ ಎಷ್ಟು ನೆರಳಿದೆ ನೋಡಿ. ನೋಡಿ ಯಾವ ರೀತಿ ಕೆರ್ಕೊಂಡು ತಿಂತಾ ಇದೆ. ಆದಷ್ಟು ಕೂಡ ಈ ಥರ ವೇಸ್ಟೇಜು ಸಿಕ್ಕಿದ್ರೆ ತಂದು ಹಾಕಿದ್ರೆ ತುಂಬಾ ಅನುಕೂಲ ಕೋಳಿಗಳಿಗೆ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಈ ನಾವು ಇದಕ್ಕೆ ಗೊಬ್ಬರ ಹಾಕಿದಾಗ ಈ ಕೋಳಿಗಳಿದ್ರೆ ಈ ಕೆರಿತೇವೆ ನೋಡಿ, ಕೆರೆದಾಗ ಅವೇ ಪಾತಿ ಮರದ ಮಾಡ್ತವೆ, ಎಲ್ಲ ಚೈನ್ ಇದು ನೋಡಿ. ಇದೆಲ್ಲ ಯಾವ ರೀತಿ ನಮ್ಮ ಕೋಳಿಗಳೆಲ್ಲ ಎಲ್ಲ ಕಡೆ ಯಾವ ರೀತಿ ಮೇಯ್ತಿದೆ ಅಂತ. ಈ ಮರಿ ಕೋಳಿಗಳು ಅಷ್ಟೇ, ಮರಿನೂ ಕೂಡ ಒಂದೂವರೆ ತಿಂಗಳು ಐತಿದಂಗೆನೆ ಮರಿಗಳಿಗೆ ಎಲ್ಲ ತೋಟ ತೋಟ ಓಡಿಸ್ಬಿಡ್ತೀನಿ ನೋಡಿ, ಎಲ್ಲ ಮೇಯ್ತಿದೆ. ಏನಕ್ಕೆ ಅಂದ್ರೆ ಬೇಗ ದಪ್ಪ ಆಗ್ತವೆ. ನಾವು ಅದಕ್ಕೆ ಆ ಮರುಗಳು ನಮ್ಮನ್ನ ಕಾಯ್ಕೊಂಡಿರಲ್ಲ, ನೀವು ಹಾಕ್ತೀರಾ ಹಾಕ್ತೀರಾ ಅನ್ನೋದನ್ನ ಅವೇ ಹುಡುಕೊಂಡು ತಿಂತಾ ಇರ್ತವೆ. ನೋಡ್ತಿರ್ಬೋದು ನೋಡಿ ಎಲ್ಲ. ಬಾ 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 ಕ ಕ ಕ ಕ ಕ ಕ ಕ ಕ ಕ ಬಾ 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 ಕ ಕ ಕ ಕ ಕ ಕ ಎಲ್ಲ ಬರ್ತೇವೆ. ಕ ಕ ಕ ಕ ಕ ಕ ಕ ನೋಡಿ ಎಲ್ಲ ಹೊಡ್ಕೊಂಬಿಟ್ಟು ಒಂದೇ ಸರಿ.
ನಾಟಿ ಕೋಳಿ ಪ್ರಿಯರು ಲೈಕ್ ಮಾಡ್ಬಿಡಿ, ಶೇರ್ ಮಾಡ್ಬಿಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ.